ಇಡೀ ಕೋಣೆಯೇ ತಿರುಗಿದಂತೆ ಭಾಸವಾಗಿತ್ತು ಹರ್ಷನಿಗೆ. ಎದೆಯೊಳಗೆ ಜ್ವಾಲಾಮುಖಿ ಸಿಡಿದ ಅನುಭವ. ಕೈಕಾಲಿನ ಸ್ವಾಧೀನ ಕಳೆದಂತೆ ಅನಿಸಿ ಅಲ್ಲೇ ಕುಸಿದಿದ್ದ. ಟೇಬಲ್ ಮೇಲಿದ್ದ ಪಿಂಗಾಣಿ ಹೂಕುಂಡ ನೆಲಕಚ್ಚಿತು. ಸದ್ಯಗೆ ಎರಡೇ ನಿಮಿಷದಲ್ಲಿ ಜಾನಕಮ್ಮನು ಸೇರಿದಂತೆ ಧಾತ್ರಿ, ಅರ್ಚನಾ ಅವರ ಮುಂದೆ ನಿಂತಿದ್ದರು. ಕುಸಿದವನ ಬಳಿ ಬಂದ ಅರ್ಚನಾ ಅವನ ಬೆವರಿದ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಹರ್ಷ, what happened? ಯಾಕೀ ಥರ ಕೂತಿದ್ಯಾ? Are you all right? ಅವಳ ಮುಖವನ್ನೇ ದೃಷ್ಟಿಸಿದವನ ಕಣ್ಣಾಲಿ ತುಂಬಿತ್ತು. ತಲೆಯನ್ನು ತನ್ನೆರಡು ಕೈಗಳಿಂದ ಹಿಡಿದವ, ಅಚ್ಚು, ನನಗೆ ತಲೆ ಸಿಡಿದಾಗೆ ಆಗ್ತಾ ಇದೆ, ಪ್ಲೀಸ್ ಒಂದು ಹತ್ತು ನಿಮಿಷ ಮಲಗ್ಲಾ? ಅರ್ಥನಾಗಿ ಕೇಳಿದ. ಅರ್ಚನಾ ಧಾತ್ರಿ ಕಡೆಗೊಮ್ಮೆ ನೋಡಿದಳು. ಅರ್ಥೈಸಿಕೊಂಡವಳಂತೆ ಕರ್ಕೊಂಡು ಬಾ ಅಚ್ಚು ಎಂದು ಪಕ್ಕದ ರೂಮಿಗೆ ಹೆಜ್ಜೆ ಹಾಕಿದಳು. ಬೆಡ್ ಮೇಲೆ ಹರ್ಷನನ್ನ ಮಲಗಿಸಿ ಅವನಿಗೆ ನಿದ್ದೆ ಬರುವವರೆಗೂ ಪಕ್ಕದಲ್ಲಿ ಕುಳಿತ ಅರ್ಚನಾ ಹೊದಿಕೆ ಸರಿಪಡಿಸಿ ಹೊರಬಂದಿದ್ದಳು. ಅವಳಿಗಾಗಿ ಕಾಯುತ್ತಾ ಕುಳಿತಂತೆ ಅತ್ತೆ ಸೊಸೆ ಇಬ್ಬರು ಸೋಫಾ ಮೇಲೆ ಕುಳಿತಿದ್ದರು. ನೇರವಾಗಿ ಬಂದ ಅರ್ಚನಾ ಧಾತ್ರಿ ಪಕ್ಕ ಕೂರುತ್ತಾ ಅವರ ಮನದ ಪ್ರಶ್ನೆಯನ್ನು ಅರಿತವಳಂತೆ ಗೆಳತಿಯ ಕೈ ಹಿಡಿದು, ಧಾತ್ರಿ ಸಾರಿ, ಹರ್ಷನ ಬಗ್ಗೆ ನಿನ್ನ ಹತ್ತಿರ ತುಂಬ ಮಾತಾಡಬೇಕು ಎಂದಾಗ ಅವಳ ಭುಜವಿಡಿದು ಧೈರ್ಯ ತುಂಬಿದವಳು, ಮಾತಾಡುವೆಂತೆ ಅಚ್ಚು, ಈಗ ಊಟ ಮಾಡು ಬಾ, ಹೇಗೂ ಇನ್ನು ಒಂದು ವಾರ ಇರ್ತೀಯಲ್ಲ, ಮಾತಾಡುವೆಂತೆ ಎಂದಿದ್ದಳು. ಜಾನಕಮ್ಮ ಕೂಡ ಸೊಸೆಯ ಮಾತನ್ನೇ ಅನುಮೋದಿಸಿದಾಗ ಇಲ್ಲವೆನ್ನಲಾಗದೆ ಊಟ ಮುಗಿಸಿದಳು ಅರ್ಚನಾ. ಹತ್ತು ನಿಮಿಷ ಎಂದ ಹರ್ಷ ಅರ್ಧ ಗಂಟೆಯಾದರೂ ಹೇಳದನ್ನು ಕಂಡು ಅರ್ಚನಾಳೆ ಊಟವನ್ನು ರೂಮಿಗೆ ಕೊಂಡೊಯ್ದಿದ್ದಳು. ಸಂಜೆ ಹೊತ್ತಿಗೆ ಸ್ವಲ್ಪ ಸುಧಾರಿಸಿದ್ದ ಹರ್ಷ ಅತ್ತೆಯ ಒಪ್ಪಿಗೆ ಪಡೆದು ಧನುಷ್ ಹೇಳಿದಂತೆ ಮೂವರು ವರುಣ್ ತೋಟದ ಕಡೆಗೆ ಹೊರಟಿದ್ದರು. ಕಾಂಕ್ರೀಟ್ ರಸ್ತೆಯಲ್ಲಿ ಜನಜಂಗುಳಿ, ವಾಹನಗಳ ದಟ್ಟ ಹೊಗೆ ಕುಡಿದು ಅರೆಬರೆ ಜೀವವಾಗಿದ್ದ ಅರ್ಚನಾ ಹಳ್ಳಿಯ ಮನಮೋಹಕ ಸೌಂದರ್ಯವನ್ನು ಮನಸಾರೆ ಸವಿದಿದ್ದಳು. ತಂಪಾದ ಗಾಳಿಗೆ ಮುಖವೊಡ್ಡಿ ಗಾಳಿಯೊಂದಿಗೆ ತುಂಟಾಟಕ್ಕಿಳಿದಿದ್ದಳು. ಧಾತ್ರಿ, ನೀನೇ ಲಕ್ಕಿ ಕಣೆ, ಈ ಹಸಿರು ಸ್ವಚ್ಛ ಗಾಳಿ ಕುಡಿಯೋಕ್ಕೂ ಯೋಗ ಮಾಡಿರಬೇಕು. ಹಸಿರೆಲೆಯ ಮೇಲಿನ ಚಿಟ್ಟೆಯೊಂದನ್ನು ಬೆರಳುಗಳಿಂದ ನೋಡುತ್ತಾ ಹೇಳಿದಳು. ನಗುತ್ತಲೇ ಅವಳ ಭುಜ ಬಳಸಿದವಳು ವರುಣ್ ತೋಟದ ಪಕ್ಕವೇ ಕಾರನ್ನು ನಿಲ್ಲಿಸಿ ಕಾಲು ದಾರಿಯಲ್ಲಿ ನಡೆಯಲಾರಂಭಿಸಿದರು. ಧನು ದೂರದಿಂದಲೇ ತನ್ನವಳ ದನಿಯನ್ನು ಧನುಷ್ ಗುರುತಿಸಿದ. ವರುಣ್ ಕೂಡ ಅವರ ಬಳಿ ಬಂದಿದ್ದ. ಎಲ್ಲರೂ ಮಾತನಾಡುತ್ತಲೇ ತೋಟದ ನಡುವಿನ ನೀರಿನ ಟ್ಯಾಂಕ್ ಬಳಿ ಬಂದಿದ್ದರು. ಧಾತ್ರಿ ತನ್ನ ಗೆಳತಿಯನ್ನು ಅವರ ಫಿಯಾನ್ಸಿಯನ್ನು ಪರಿಚಯಿಸುವ ಉತ್ಸಾಹದಲ್ಲಿ ಚಿಕ್ಕ ಹುಡುಗಿಯಂತೆ ಕುಣಿದಾಡುತ್ತಿದ್ದವಳ ನಡುವನ್ನು ಮೆಲ್ಲಗೆ ಗಿಲ್ಲಿದ ಧನುಷ್. ಆ ಎನ್ನುತ್ತಾ ತನ್ನ ಪಕ್ಕದಲ್ಲೇ ನಡೆದು ಬರುತ್ತಿದ್ದ ಧನುಷ್ ಕಡೆಗೆ ನೋಡಿದಳು. ಅವನು ಏನು ತಿಳಿದೇ ಇಲ್ಲವೆಂಬಂತೆ ಎತ್ತಲು ನೋಡುತ್ತಿದ್ದ. ಏನೈತೆ ಧಾತ್ರಿ, ಯಾಕಾಗಿ ಕೂಗಿಕೊಂಡೆ? ಅರ್ಚನ ಧಾತ್ರಿ ಕೈ ಹಿಡಿದು ಕೇಳಿದಳು. ಆದರೆ ಹೇಗೆ ತಾನೇ ಹೇಳಿಯಾಳು ತನ್ನವನ ತುಂಟಾಟವ? ಹುಸಿಕೋಪದಲ್ಲಿ ಅದು ಅಚ್ಚು, ಮುಳ್ಳು ಮುಳ್ಳು ಕಣೆ, ನೀನು ಹುಷಾರು ಎನ್ನುತ್ತಾ ಗಂಡನ ಕಡೆಗೆ ಕಣ್ಣಾಯಿಸಿದಳು. ಅವಳು ಮುಳ್ಳು ಎನ್ನುತ್ತಲೇ ಸಡನ್ನಾಗಿ ಅವಳೆಡೆಗೆ ಹುರಿನೋಟ ಬೀರಿದವನ ಕಡೆಗೆ ಮೂತಿಯನ್ನು ಸೊಟ್ಟಗೆ ಮಾಡಿದಳು. ಎಲ್ಲರೂ ತೆಂಗಿನ ಮರದ ನೆರಳಲ್ಲಿ ಕುಳಿತು ಮಾತನಾಡುತ್ತಿರುವಾಗಲೇ ಹರ್ಷ ಪಕ್ಕದಲ್ಲಿ ಹರಿಯುತ್ತಿದ್ದ ಸಣ್ಣ ನದಿಯ ಕಡೆಗೆ ಸಾಗಿದ್ದ. ಅರ್ಚನಾಳಂತೂ ಇಡೀ ತೋಟದ ತುಂಬೆಲ್ಲ ಕುಳಿತಲೇ ಕಣ್ಣಾಡಿಸಿದಳು. ಕಣ್ಣೋಟ ಹರಿಯುವಷ್ಟು ದೂರ ಬರೀ ಹಸಿರಿನದ್ದೇ ಕಾರುಬಾರು.
ಬಾನೆತ್ತರಕ್ಕೆ ನಿಂತ ತೆಂಗಿನ ಮರಗಳ ನಡುನಡುವೆ ತೆಳ್ಳಗೆ ಶಿಸ್ತಿನ ಸಿಪಾಯಿಗಳಂತೆ ಪೈಪೋಟಿ ಕೊಡುವ ಅಡಿಕೆ ಮರಗಳ ಸಾಲು, ಸಣ್ಣ ಪುಟ್ಟ ಗಿಡಗಂಟೆಗಳಲ್ಲಿ ಅರಳಿ ನಿಂತ ಹೂಗಳ ಸುವಾಸನೆ, ಜುಳು ಜುಳು ನಾದಗೈಯುತ್ತಾ ಹರಿವ ಜಲಧಾರೆಯ ಸೊಬಗಿಗೆ ಸೋಲದವರಾರು. ಧಾತ್ರಿ, ನೀನು ಹೇಳ್ತಾ ಇದೆಯಲ್ಲ ನಿಮ್ಮ ತೋಟದಲ್ಲಿ ಮಾವಿನ ಮರ ಇದೆ, ತುಂಬ ಹಣ್ಣು ಬಿಡುತ್ತೆ ಅಂತ, ಎಲ್ಲಿದೆ? ಕಣ್ಣರಳಿಸಿ ಕೇಳಿದಳು ಅರ್ಚನಾ. ಅಯ್ಯೋ, ಅದು ನಮ್ಮ ತೋಟದಲ್ಲಿ, ಇದು ವರುಣ್ ತೋಟ, ಸಪ್ಪೆ ಮುಖ ಮಾಡಿದಳು ಅರ್ಚನಾ. ಅಷ್ಟರವರೆಗೂ ಅವರ ಮಾತುಗಳಿಗೆ ಕಿವಿಯಾಗಿದ್ದ ವರುಣ್, ಬನ್ನಿ ಅರ್ಚನಾ ಅವರೇ, ಇಲ್ಲೂ ಮಾವಿನ ಮರ ಇದೆ ಎಂದಾಗ ಧಾತ್ರಿ ಕಡೆಗೊಮ್ಮೆ ನೋಡಿದಳು. ಕಣ್ಣಲ್ಲೇ ಹೋಗು ಎನ್ನುವಂತೆ ಸನ್ನೆ ಮಾಡಿದ ಧಾತ್ರಿಗೆ ಮರು ಮಾತಾಡದೆ ಅವನು ಹಿಂಬಾಲಿಸಿದಳು ಅರ್ಚನಾ. ಏನ್ರಿ ನನಗೆ ಗಿಲ್ತೀರಾ? ಅವರಿಬ್ಬರು ಹತ್ತ ಹೋಗುತ್ತಲೇ ಕಣ್ಣುಗಳೆರಡನ್ನು ಅಮಟೆಕಾಯಿ ಗಾತ್ರಕ್ಕೆ ಹಿಗ್ಗಿಸುತ್ತ ಧನುಷ್ನತ್ತ ತಿರುಗಿ ಕೋಪದಲ್ಲಿ ಕೇಳಿದವಳ ಮುಂಗುರುಳೊಂದಿಗೆ ಸಲಿಗೆ ತೋರುತ್ತಾ, ನಾನೇ ಯಾವಾಗ ಗಿಲ್ಲಿದೆ ಬೇತಾಳ? ತುಂಟ ನಗುವಲ್ಲೇ ಹೇಳಿದ. ಯಾವಾಗ್ಲ ಎಷ್ಟು ನೋವಾಯ್ತು ಗೊತ್ತಾ? ಮುಖ ಸಣ್ಣದು ಮಾಡಿ ತನ್ನ ಸೀರೆಯ ಸೆರಗನ್ನು ಸ್ವಲ್ಪವೇ ಸರಿಸುತ್ತಾ ಕೆಂಪಾದ ನಡುವನ್ನು ತಾನೇ ನೋಡಿಕೊಂಡವಳ ಮೊಗವನ್ನು ತನ್ನತ್ತ ತಿರುಗಿಸಿಕೊಳ್ಳುತ್ತಾ, ಸಾರಿ ಪುಟ್ಟ, ನಿಜವಾಗಲೂ ತುಂಬ ನೋವಾಯ್ತಾ? ಮತ್ತೆ ನೀನೇ ತಾನೇ ಬಂದಾಗಿನಿಂದ ನನ್ನ ಮುಖಾನೇ ನೋಡದೆ ಅವರ ಜೊತೆನೇ ಕಿಸಿತಾ ಇದ್ದೆ, ನಂಗೂ ಕೋಪ ಬರಲ್ವಾ? ಚಿಕ್ಕ ಮಕ್ಕಳಂತೆ ದೂರಿದ. ಹೋ, ಕೋಪ ಬೇರೆ ಬರುತ್ತೆ ನಿಮಗೆ? ಎಲ್ಲಿ ನೋಡವ ಎಲ್ಲಿಂದ ಬರುತ್ತೆ ಅಂತ ಸೊಂಟದ ಮೇಲೆರಡು ಕೈಗಳನ್ನು ಹಿಡಿದು ಧನುಷ್ನನ್ನೇ ಗುರಾಯಿಸಿದಳು. ಅವಳು ನಿಂತ ಭಂಗಿ, ಆಗಾಗ ಅವಳ ಕೆನ್ನೆಯನ್ನು ಅಪ್ಪಿಡಿಯುತ್ತ ಧನುಷ್ಗೆ ರೇಗಿಸುತ್ತಿದ್ದ ಮುಂಗುರುಳು, ಪಟಪಟನೆ ಬಡಿಯುವ ಕಣ್ರೆಪ್ಪೆಗಳು, ಆಗೊಮ್ಮೆ ಈಗೊಮ್ಮೆ ಗಾಳಿಯೊಡನೆ ಸರಸಕ್ಕೀಳುವ ಸೀರೆ ಸೆರಗು, ಒಟ್ಟಿನಲ್ಲಿ ಅವಳೊಂದು ಜೀವಂತ ಗೊಂಬೆಯಂತೆ ಕಂಡಿದ್ದಳು. ಎಷ್ಟೇ ಪ್ರಯತ್ನ ಪಟ್ಟರೂ ಅವನ ಸಂಯಮವನ್ನು ಅವಳದೊಂದು ನಗು ಸೂರೆ ಮಾಡುತ್ತಿತ್ತು. ಮನದ ಬಯಕೆಗಳು ರೆಕ್ಕೆ ಬಿಚ್ಚಿ ಕುಣಿಯಲು ತುದಿಗಾಲಲ್ಲಿ ನಿಂತಿದ್ದವು. ಅವನ ಕಣ್ಣನ್ನೇ ದೃಷ್ಟಿಸಿದವಳ ಕೆನ್ನೆಗೊಂದು ಮೆಲ್ಲನೆ ಹೊಡೆದವ ಸೊಂಟದ ಮೇಲಿನ ಕೈ ತೆಗೆದು ಕೈಯಲ್ಲಿ ಬಂಧಿಸುತ್ತಾ ಹೇಳಿದ್ರೆ, ಏನೇ ಮಾಡ್ತೀಯ ಬೇತಾಳ? ಯಾರಿಗೂ ಅಂಜದ ಗಂಡೆದೆಯನ್ನು ಒಂದೇ ಕುಡಿನೋಟದಲ್ಲಿ ಮಣಿಸುವ ಶಕ್ತಿ ಇರೋದು ನಿಂಗೆ ಮಾತ್ರ ಕಣೆ ಎಂದಾಗ ಧಾತ್ರಿ ಕೆಂಪಾಗಿದ್ದಳು. ಹೌದಾ? ಏನು ದಿನ ಕಳೆದಂಗೆ ನನ್ನ ಗಂಡ ಕವಿ ಆಗ್ತಾ ಇದ್ದಾರೆ. ಹ್ಮ್, ಎಲ್ಲ ಈ ಕವಿತ್ರಿಯ ಸಹವಾಸದಿಂದ. ಸನ್ಯಾಸಿಯನ್ನು ಸಂಸಾರಿ ಮಾಡೋ ತಾಕತ್ತು ಇರೋದು ನಿಮಗೆ ಸಿದ್ಧಿಸಿದ್ದ ವಿದ್ಯೆ ತಾನೆ. ಅವಳನ್ನು ಹತ್ತಿರಕ್ಕೆಳೆದು ಅವಳದೇ ದಾಟಿಯಲ್ಲಿ ಹೇಳಿದ. ನಾಚಿಕೆಯಲ್ಲೇ ಅವನ ಎದೆಗೊರಗಿದವಳು ಶರ್ಟ್ನ ಬಟನ್ ಬಿಚ್ಚುವುದು ತೆಗೆಯುವುದು ಮಾಡುತ್ತಿರುವಾಗಲೇ ಏನೋ ಸದ್ದಾಗಿತ್ತು. ವಾಸ್ತವಕ್ಕೆ ಬಂದ ಜೋಡಿ ಸದ್ದಾದ ಕಡೆಗೆ ಓಡಿದರು. ಟ್ರಿನ್ ಕಾಲಿಂಗ್ ಬೆಲ್ಲನ್ನು ಸದ್ದಿಗೆ ಅಡುಗೆ ಮನೆಯಲ್ಲಿದ್ದ ಜಾನಕಮ್ಮ ತಡಬಡಾಯಿಸಿ ಓಡಿ ಬಂದಿದ್ದರು. ಈಗಷ್ಟೇ ಹೋದ್ರಲ್ಲ ಎಲ್ಲರೂ, ಮತ್ತೆ ಯಾಕೆ ವಾಪಸ್ ಬಂದರು? ಏನಾದರೂ ಮರೆತು ಹೋದ್ರಾ? ಯೋಚಿಸುತ್ತಲೇ ಬಾಗಿಲು ತೆಗೆದವರು ಎದುರು ನಗುತ್ತಾ ನಿಂತಿದ್ದಳು ಹರಿಣಿ. ಹರಿಣಿ, ನೀನಾ? ಬಾಯಗಲಿಸಿ ಆಶ್ಚರ್ಯದಿಂದ ಅವಳ ಕೈಯಲ್ಲಿ ನಗುತ್ತಾ ಕುಳಿತ ಮಗುವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುತ್ತಲೇ ಕೇಳಿದರು. ಅವರ ಕಾಲಿಗೆ ನಮಸ್ಕರಿಸಿದವಳ ತಲೆ ನಿವರಿಸಿ ಒಳಬಂದಿದ್ದರು. ಏನತ್ತೆ, ಮನೆಯೆಲ್ಲ ಬಣಬಣ ಅಂತಿದೆ, ಧಾತ್ರಿಯಲ್ಲಿ ಧನು ಇನ್ನು ಮನೆಗೆ ಬಂದಿಲ್ವಾ? ಮೌನವಾಗಿದ್ದ ಮನೆಯನ್ನೊಮ್ಮೆ ಅವಲೋಕಿಸುತ್ತಾ ಕೇಳಿದಳು ಹರಿಣಿ. ಹೌದಮ್ಮ, ಧಾತ್ರಿ ಗೆಳತಿಯೊಬ್ಬಳು ಬಂದಿದ್ಲು, ಊಟ ಮಾಡಿಕೊಂಡು ಈಗಷ್ಟೇ ಎಲ್ಲರೂ ತೋಟದ ಕಡೆ ಹೋದ್ರು. ಹೌದಾ, ಏನ್ ಸ್ಪೆಷಲ್ ಮಾಡಿದ್ರಿ ಅತ್ತೆ ಎನ್ನುತ್ತಾ ತನ್ನ ಮೂಗರಳಿಸುತ್ತಾ ನೇರವಾಗಿ ಅಡುಗೆ ಮನೆಗೆ ನುಗ್ಗಿಯೇ ಬಿಟ್ಟಿದ್ದಳು. ಹಾಲ್ನಲ್ಲಿ ಪುಟ್ಟ ಕಂದಮ್ಮನೊಂದಿಗೆ ಎರಡು ಹಿರಿ ಜೀವಗಳು ಮಾತುಕತೆಯಲ್ಲಿ ತೊಡಗಿದ್ದರೆ ಹರಿಣಿ ಇಡೀ ಮನೆಯನ್ನೊಮ್ಮೆ ಸುತ್ತುವ ಸಾಹಸಕ್ಕಿಳಿದಿದ್ದಳು.
ಧನುಷ್ ರೂಮಿನ ಬಾಗಿಲು ಅರ್ಧ ತೆರೆದಿರುವುದು ಗಮನಿಸಿ ಕಣ್ಣಾಡಿಸಿದವಳ ಕಣ್ಣಿಗೆ ಅರ್ಧ ಮುರಿದು ಕೆಳಬಿದ್ದ ಹೂಕುಂಡ ಕಾಣಿಸಿತು. ಅಯ್ಯೋ, ಇದೇನು ಮುರಿದಿದೆಯಲ್ಲ, ಇಟ್ಟಿದ್ದಾಳಲ್ಲ ಈ ಗೊಂಬೆ, ಬುದ್ಧಿ ಇದೆಯಾ ಇವಳಿಗೆ ಎಂದುಕೊಳ್ಳುತ್ತಲೇ ರೂಮೊಳಗೆ ಹೋದವಳು ಅದನ್ನೆತ್ತಿ ಟೇಬಲ್ ಮೇಲಿಟ್ಟು ಬಂದಳು. ಪಕ್ಕದ ರೂಮಿಗೆ ಕಾಲಿಡುತ್ತಲೇ ದೊಡ್ಡದಾದ ಎರಡು ಲಗೇಜ್ ಅವಳನ್ನು ಕೈಬೀಸಿ ಕರೆಯಿತು. ಅರೆ, ಇದು ಯಾರದ್ದು? ಬಹುಶಃ ಗೊಂಬೆ ಫ್ರೆಂಡ್ದೇ ಇರಬೇಕು ಎಂದುಕೊಂಡವಳ ಕಣ್ಣು ಅಲ್ಲೇ ಬಳ್ಳಿಯ ಮೇಲೆ ತೂಗುತ್ತಿರುವ ಟೀ ಶರ್ಟ್ ಮೇಲೆ ನೆಟ್ಟಿತು. ಗ್ರೇ ಕಲರ್ ಮೇಲೆ ಬಿಳಿ ಬಣ್ಣದ ಸಣ್ಣ ಹೂವಿನಿಂದ ಅಲಂಕೃತವಾದ ಆ ಶರ್ಟ್ನ ಬಿಟ್ಟ ಕಣ್ಣು ಬಿಟ್ಟಂತೆ ಕಂಡಳು. ಸ್ಮೃತಿ ಪಟಲದಲ್ಲಿ ಏನೋ ಹಳೆಯ ನೆನಪುಗಳು ದಾಳಿ ಇಟ್ಟು ಮಿಂಚಂತೆ ಮರೆಯಾಗಿದ್ದವು. ವಿಷಾದದಿಂದ ಹೊರಬಂದವಳು ಮತ್ತೆ ತನ್ನವರನ್ನು ಸೇರಿದಳು. ಅತ್ತೆ, ಇವರೆಲ್ಲ ಇನ್ನೂ ಬಂದಿಲ್ವಲ್ಲ, ಎಷ್ಟೊತ್ತಾಗುತ್ತೆ? ಕತ್ತಲಾವರಿಸುತ್ತಿದ್ದರೂ ಯಾರೊಬ್ಬರ ಸುಳಿವು ಇಲ್ಲದಾಗ ಬೇಸರದಲ್ಲೇ ಜಾನಕಮ್ಮನ ಬಳಿ ಕೇಳಿದಳು. ಗೊತ್ತಿಲ್ಲಮ್ಮ, ಬರಬಹುದು. ನೀವಿವತ್ತು ಇಲ್ಲೇ ಇರಿ, ನಾಳೆ ಎಲ್ಲರನ್ನೂ ಮಾತನಾಡಿಸಿಕೊಂಡೇ ಹೋಗಬಹುದಲ್ಲ. ಹರಿಣಿ ಎಂದರೆ ಏನೋ ಮುದ್ದು ಅವರಿಗೆ. ಇಲ್ಲ ಅತ್ತೆ, ಇನ್ನೊಂದಿನ ಬರ್ತೀವಿ ಎಂದವಳು ಜಾನಕಮ್ಮನ ಕೈಯಲ್ಲಿ ಆಟವಾಡುತ್ತಿದ್ದ ಮಗಳನ್ನು ಎತ್ತಿಕೊಳ್ಳಲೆಂದು ಕೈಚಾಚಿದರೆ ಅವಳು ಜಾನಕಮ್ಮನನ್ನ ಗಟ್ಟಿಯಾಗಿ ತಬ್ಬಿ ನಾನು ಅಜ್ಜಿ ಜೊತೆ ಇರ್ತೀನಿ ಎಂದು ತೊದಲಿದಳು. ಜಾನಕಮ್ಮ ಕೂಡ ಮೊಮ್ಮಗಳ ಮಾತನ್ನು ಅನುಸರಿಸಿದಾಗ ಹರಿಣಿ ಮಣಿಯಲೇಬೇಕಾಯ್ತು. ಅತ್ತೆ, ಇವಳೇನಾದರೂ ರಾತ್ರಿ ಹಠ ಮಾಡಿದರೆ ಏನು ಮಾಡೋದು? ನಾನೇನು ಅನ್ ಅತ ಮಾತಲ್ಲ ದಾತಿ ಅತ್ತೆ ಜೊತೆ ಇರ್ತೀನಿ ಮತ್ತೆ ತೊದಲಿದಳು ತೃಪ್ತಿ. ಒಲ್ಲದ ಮನಸ್ಸಿನಿಂದಲೇ ಮಗಳನ್ನು ಬಿಟ್ಟು ಹರಿಣಿ ತಾಯಿಯೊಂದಿಗೆ ಮನೆ ಸೇರಿದಳು. ವಾವ್, ಎಷ್ಟೊಂದು ಮಾವಿನ ಹಣ್ಣುಗಳಿದಾವೆ ರೀ ಇಲ್ಲಿ! ಕಣ್ಣರಳಿಸುತ್ತಾ ಮಾವಿನ ಮರವನ್ನೇ ನೋಡುತ್ತಾ ಹೇಳಿದವಳ ಕಂಡು ತುಟಿ ಅರಳಿಸಿದ ವರುಣ್ ಉದ್ದದ ಕೋಲೊಂದನ್ನು ಹಿಡಿದು ಹಣ್ಣುಗಳ ಗೊಂಚಲಿಗೆ ಬಡಿದಾಗ ಐದಾರು ಹಣ್ಣುಗಳು ಧರೆಗುರುಳಿದ್ದವು. ಅರ್ಚನಗಂತೂ ಮರುಭೂಮಿಯಲ್ಲಿ ನೀರು ಸಿಕ್ಕಷ್ಟು ಸಂತಸ. ಕುಣಿದಾಡಿಬಿಟ್ಟಿತು ಹುಡುಗಿ. ಕಮಲದಂಥ ಕಣ್ಣುಗಳಲ್ಲಿ ಸಂಭ್ರಮ ಮನೆ ಮಾಡಿದರೆ ಮೊಗದ ತುಂಬ ಏನೋ ಗೆದ್ದ ಕಳೆ. ಪುಟ್ಟ ಮಕ್ಕಳಂತೆ ತಡಬಡನೆ ಹಣ್ಣುಗಳನ್ನು ತನ್ನ ವೇಲ್ನಲ್ಲಿ ಬಂಧಿಸಿದಾಗ ವರುಣ್ಗೆ ಚೇತನಾಳೆ ನೆನಪಾಗಿದ್ದಳು. ಚಿಕ್ಕ ವಯಸ್ಸಲ್ಲಿ ಹುಣಸೆಕಾಯಿ ಕೊಯ್ಯುವಾಗ ನಾ ಮುಂದು ತಾ ಮುಂದು ಎಂದು ಇಬ್ಬರು ಹಾಯ್ದುಕೊಳ್ಳುವುದರಲ್ಲಿ ಪೈಪೋಟಿಗೆ ಬೀಳುತ್ತಿದ್ದ ನೆನೆದು ಕಣ್ಣಂಚು ಒದ್ದೆ ಮಾಡಿದ್ದ. ರೀ, ನನಗೆ ಇನ್ನೂ ಒಂದೆರಡು ಕಿತ್ಕೊಡ್ರಿ ಪ್ಲೀಸ್. ಮತ್ತಷ್ಟು ಮಾವಿನ ಹಣ್ಣುಗಳು ಅವಳ ಮಡಿಲು ಸೇರಿದವು. ಅವಳ ಖುಷಿಗೆ ಪಾರವೇ ಇರಲಿಲ್ಲ. ನಿಂತಲ್ಲೇ ಕುಣಿದಾಡಿದಳು. ನಾನು ಕೀಳ್ತೀನ್ರಿ ಎಂದು ಅವನ ಕೈಯಿಂದ ಕೋಲನ್ನು ಬಲವಂತವಾಗಿ ತಾನು ಪಡೆದು ಇನ್ನೇನು ಮರದ ಕೊಂಬೆ ಹೆಡೆಗೆ ತಾಗಿಸಬೇಕು. ಉದ್ದನೆಯ ಕೋಲಾದ್ದರಿಂದ ಅದನ್ನು ಸಂಭಾಳಿಸಲಾಗದೆ ಆಚೀಚೆ ಓಲಾಡಿ ದೊಪ್ಪನೆ ಬಿದ್ದಳು. ಅಮ್ಮ ಎನ್ನುತ್ತಾ ಸೊಂಟ ಹಿಡಿದವಳ ನೋಡಿ ಕರುಣೆ ಉಕ್ಕಿತು ವರುಣ್ಗೆ. ಕೂಡಲೇ ತನ್ನ ಕೈಯನ್ನು ಅವಳತ್ತ ಚಾಚಿದ. ಕೈಗೆ ಕೈ ಸೇರಿಸಿದವಳು ಮೇಲೆದ್ದಳಾದರೂ ಹೀಲ್ಡ್ ಚಪ್ಪಲಿಯಾದ್ದರಿಂದ ಮತ್ತೆ ಮುಗ್ಗರಿಸಿ ಅವನ ಮೇಲೆಯೇ ಬಿದ್ದಳು. ಕ್ಷಣ ಇಬ್ಬರ ಕಣ್ಣುಗಳು ಒಂದಾಗಿದ್ದವು. ವಾಸ್ತವಕ್ಕೆ ಮೊದಲು ಬಂದದ್ದು ಅರ್ಚನಾಳೆ. ಕಷ್ಟಪಟ್ಟು ದೂರ ಸರಿದವಳು, ಅದು ಸಾರಿ, ಆ ಕೋಲು ಬ್ಯಾಲೆನ್ಸ್ ತಡಬಡಾಯಿಸಿದವಳ ತಡೆಯುತ್ತಾ, it's okay, ನಿಮಗೇನು ಏಟಾಗಿಲ್ಲ ತಾನೆ ಎಂದಾಗ ಇಲ್ಲ ಎನ್ನುವಂತೆ ತಲೆಯಾಡಿಸಿದಳು. ಕೆಳಗುರುಳಿದ ಮಾವಿನ ಹಣ್ಣುಗಳನ್ನೆಲ್ಲ ಒಟ್ಟುಗೂಡಿಸಿ ತೋಟದಲ್ಲಿನ ಆಳಿನ ಬಳಿ ಅದನ್ನೆಲ್ಲ ಕಾರಿಗೆ ಹಾಕುವಂತೆ ತಾಕೀತು ಮಾಡಿ ಮುಂದೆ ಸಾಗಿದ್ದ.
ಕೆಳ ನೋಡುತ್ತಲೇ ಅವನನ್ನು ಹಿಂಬಾಲಿಸಿದಳು. ಅಯ್ಯೋ ಧನು, ಹರ್ಷ ಆ ಕಡೆನೇ ಹೋಗಿದ್ದು, ಯಾಕೋ ಅವರ ದನಿಯೇ ಕೇಳಿದಂತಿದೆ. ಧನುಷ್ನ ಎದೆಗೂಡಿಂದ ಹೊರಬಂದು ಕಣ್ಣಗಲಿಸುತ್ತಾ ಗಂಡನ ಕೈ ಎಳೆದುಕೊಂಡೇ ದಾಪುಗಾಲಿಕ್ಕಿದಳು ಧಾತ್ರಿ. ಅವಳ ಎಣಿಕೆಯಂತೆ ಹರ್ಷ ಕೈಗಳೆರಡನ್ನು ಕಿವಿಗಳಿಗೆ ಗಟ್ಟಿಯಾಗಿ ಮುಚ್ಚಿ ನಿಂತಿದ್ದ. ಏನಾಯ್ತೆಂದು ಸುತ್ತಮುತ್ತೆಲ್ಲ ಕಣ್ಣಾಡಿಸಿದಳು. ಒಂದೆರಡು ತೆಂಗಿನಕಾಯಿಗಳು ಗೊನೆ ಸಮೇತ ನೆಲ ಕಂಡಿದ್ದವು. ಜೊತೆಗೊಂದು ತೆಂಗಿನಗರಿ ಕೂಡ ಇತ್ತು. ಭಯವಾದರೂ ಕ್ಷಣದಲ್ಲೇ ಹಿಂದೊಮ್ಮೆ ಅದೇ ರೀತಿ ತಾನು ಭಯಪಟ್ಟಿದ್ದನ್ನು ನೆನೆದು ಮುಗುಳ್ನಕ್ಕಳು. ಹರ್ಷ ಅವರೇ, ಹೆದರುಬೇಡಿ, ಏನಾಗಲ್ಲ ಎಂದು ಅವನ ಬಳಿ ಹೋಗಿ ಕಿವಿ ಮುಚ್ಚಿದ ಕೈಗಳನ್ನು ಹಿಡಿದಳು. ಅವಳ ಸ್ಪರ್ಶಕ್ಕೆ ವಾಸ್ತವಕ್ಕೆ ಬಂದವ ಮುಚ್ಚಿದ ಕಣ್ಣ ತೆರೆದು ಅದು ಎಂದು ಪೆದ್ದು ಪೆದ್ದಾಗಿ ಹೇಳಿದ. ಏನ್ರಿ ಗಂಡಸಾಗಿ ಈ ತೆಂಗು ಬಳೆಗೆಲ್ಲ ಹೆದರೋದ? ಧನುಷ್ ಅವನಿಗೆ ಧೈರ್ಯ ತುಂಬುವ ಮಾತನಾಡಿದ್ದರೆ ಧಾತ್ರಿ ಅವನನ್ನು ಗುರಾಯಿಸುತ್ತಾ, ಧನು ಪಾಪ ಅವರಿಗೆ ಇದೆಲ್ಲ ಹೊಸತು, ಸಿಟೀಲಿ ಬೆಳೆದವರು, ಭಯ ಆಗುತ್ತಪ್ಪ ಎನ್ನುತ್ತಾ ಈ ಕಡೆ ಬನ್ನಿ ಹರ್ಷ ಎಂದು ಅವಳ ಕಡೆಗೆ ತೋರುತ್ತಿರುವಂತೆ ವರುಣ್ ಅರ್ಚನಾ ಕೂಡ ಅಲ್ಲಿಗೆ ಬಂದಿದ್ದರು. ವಿಷಯ ತಿಳಿದು ಅರ್ಚನಾ ಗಾಬರಿಯಾದರೆ ಹರ್ಷ ಇನ್ನೂ ಅನ್ಯಮಸ್ಕನಂತೆ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದಂತಿದ್ದ. ಪಡುವಣ ಸೂರ್ಯ ಭೂತಾಯ ಕೆಂಪಾಗಿಸುವ ಕಾರ್ಯಕ್ಕಿಳಿದರೆ ಚಿಲಿಪಿಲಿ ಗುಟ್ಟುತ್ತಾ ಹಕ್ಕಿಗಳು ತಮ್ಮ ಗೂಡತ್ತ ಪಯಣಿಸುತ್ತಿದ್ದವು. ಹರಿಣಿ ಹೋದ ಅರ್ಧ ಗಂಟೆಗೆಲ್ಲ ಹರ್ಷನ ಕಾರು ಮನೆಯಂಗಳವನ್ನು ತಲುಪಿತು. ಧಾತ್ರಿ ಧನುಷ್ ಹಿಂದಿನ ಡೋರ್ ತೆಗೆದು ಕೆಳಗಿಳಿಯುತ್ತಲೇ ಜಾನಕಮ್ಮನ ಸೊಂಟವೇರಿದ್ದ ತೃಪ್ತಿ ಕೆಳಗಿಳಿದು ಧಾತ್ರಿಯನ್ನು ತಬ್ಬಿದಳು. ಅಯ್ಯೋ ತೃಪ್ತಿ ಪುಟ್ಟ, ಯಾವಾಗ ಬಂದೆ? ಅಚಾನಕ್ಕಾಗಿ ತೃಪ್ತಿಯನ್ನು ಅಲ್ಲಿ ನೋಡಿದವಳ ಕಣ್ಣಾಲೆ ಅರಳಿತು. ಧನು ಕೂಡ ಆಶ್ಚರ್ಯದಿಂದ ನೋಡುತ್ತಾ ನಿಂತಿದ್ದ. ನೀವುಗಳು ಹತ್ತ ಹೋಗುತ್ತಲೇ ಹರಿಣಿ ಬಂದ್ಲು, ಇಷ್ಟೊತ್ತು ಇದ್ಲು, ಈಗಷ್ಟೇ ಕತ್ತಲಾಯಿತು ಅಂತ ಹೋದ್ಲು. ಆದರೆ ಇವಳು ಇಲ್ಲೇ ಇರ್ತೀನಿ ಅಂತ ಹಠ ಮಾಡಿದ್ಲು. ಜಾನಕಮ್ಮ ನಡೆದ ವಿಚಾರವನ್ನು ಚುಟುಕಾಗಿ ಅರುಹಿದರು. ಹೌದಾ ಬಂಗಾರ, ನನ್ನ ಚಿನ್ನಾರಿ, ಇಲ್ನೋಡು, ನಿನ್ನ ನೋಡೋಕೆ ಒಬ್ಳು ಹೊಸ ಆಂಟಿ ಬಂದಿದ್ದಾಳೆ ಎನ್ನುತ್ತಾ ಅರ್ಚನಾ ಕಡೆ ತೋರಿಸಿದರೆ ತೃಪ್ತಿ ಅಪರಿಚಿತ ಮುಖವನ್ನು ನೋಡದೆ ಕತ್ತು ತಿರುಗಿಸಿ ಧಾತ್ರಿಯ ಕೊರಳನ್ನು ಇನ್ನಷ್ಟು ಗಟ್ಟಿಯಾಗಿ ಬಿಗಿದಿದ್ದಳು. ಅಚ್ಚು, ಇವಳು ನಾನು ಹೇಳ್ತಾ ಇದ್ನಲ್ಲ ಚಿನ್ನು, ಅವಳ ಪಾಪು ಎಂದಾಗ ಅರ್ಚನಾ, ನೈಸ್, ಬಾರೆ ಪುಟ್ಟಿ, ನಿಂಗೆ ಚಾಕ್ಲೇಟ್ ಕೊಡಿಸ್ತೀನಿ ಎಂದು ಕೈ ಮುಂದೆ ಮಾಡಿದಾಗಲೂ ತೃಪ್ತಿ ಧಾತ್ರಿಯ ಭುಜದ ಮೇಲೆ ತಲೆ ಇಟ್ಟು ಮಲಗೆ ಬಿಟ್ಟಳು. ಏನೇ ಇವಳು ನಿನ್ನ ಇಷ್ಟೊಂದು ಹಚ್ಕೊಂಡಿದ್ದಾಳೆ? ಹಾ ಅಚ್ಚು, ಅವಳಿಗೆ ಮೊದಲಿಂದಾನು ನಾನು ಧನು ಅಂದರೆ ಪ್ರೀತಿ ಹೆಚ್ಚು ಎನ್ನುತ್ತಿರುವಾಗಲೇ ಮಡದಿಯ ಭುಜ ಬಳಸಿದ್ದ ಧನುಷ್. ಹ್ಞೂ, ಒಂದು ಮಾತು ಹೇಳ, ನೀವಿಬ್ಬರು ಇರೋದಕ್ಕಿಂತ ಮೂವರಾದರೆ ಚೆನ್ನಾಗಿರುತ್ತೆ ನೋಡೋಕೆ. ಏನು ಬ್ರದರ್, ಏನಂತೀರಾ? ಕಣ್ಣು ಮಿಟುಕಿಸಿ ಕೇಳಿದಳು ಅರ್ಚನಾ. ನಂಗೊತ್ತಿಲ್ಲಪ್ಪ ಎಂದು ಮುಗುಳು ನಗುತ್ತ ಧನುಷ್ ಮುಂದೆ ಸಾಗಿದರೆ ಅವಳ ಮಾತನ್ನು ಒಂದೆರಡು ಸೆಕೆಂಡ್ ನಂತರ ಅರ್ಥೈಸಿಕೊಂಡ ಧಾತ್ರಿ ಮುಖ ಕೆಂಗುಲಾಬಿಯಾಗಿತ್ತು. ರಾತ್ರಿ ಎಲ್ಲರೂ ಊಟ ಮುಗಿಸಿ ಮಲಗಿದರು. ತೃಪ್ತಿ ಮಾತ್ರ ಧನುಷ್ ಹೆಗಲೇರಿ ಕತೆ ಹೇಳುವಂತೆ ಪೀಡಿಸುತ್ತಿದ್ದಳು. ಧಾತ್ರಿಯ ನಯವಾದ ಗದರುವಿಕೆಗೆ ಮುದುರಿ ಧನುಷ್ನ ಕೊರಳನ್ನು ಬಿಗಿಯಾಗಿ ತಬ್ಬಿ ಹಿಡಿದಾಗ ಹಾಗೆಯೇ ಕೆನ್ನೆಗೊಂದು ಮುತ್ತೇರಿಸಿದವ ತನ್ನ ಮಡಿಲಿಗೆಳೆದುಕೊಂಡು, ಲೇ ಬೇತಾಳ, ಯಾಕೆ ಮಗುಗೆ ಗದರುತ್ತೀಯಾ? ಈಗೇನು ಪುಟ್ಟ, ನಿಂಗೆ ಕತೆ ಹೇಳಬೇಕು ಅಷ್ಟೇ ತಾನೇ, ಹೇಳ್ತೀನಿ ಕೇಳು, ಹಾಗೆ ಮಲಗಬೇಕು ಎಂದು ತೃಪ್ತಿಯ ತಲೆಯನ್ನು ಮೆಲುವಾಗಿ ತಟ್ಟುತ್ತಾ ಕತೆಗೆ ಶುರುವಿಟ್ಟ. ಒಂದು ಊರಲ್ಲಿ ಒಬ್ಬಳು ರಾಜಕುಮಾರಿ ಇದ್ಲಂತೆ, ನಿನ್ನ ಹಾಗೆ ಎನ್ನುತ್ತಾ ಕೆನ್ನೆ ಚಿವುಟಿದ.
ರೂಮಿನ ಕಿಟಕಿ ಕರ್ಟನ್ ಸರಿಪಡಿಸುತ್ತಿದ್ದವಳು ಅವರಿಬ್ಬರತ್ತ ನೋಡಿದಳು ಧಾತ್ರಿ. ಹಾಗೆ ಇನ್ನೊಬ್ಬಳು ರಾಕ್ಷಸಿ ಇದ್ಲಂತೆ ಎಂದಾಗ ಮಗು ಮೆಲ್ಲನೆ ಯಾರ ಥರ ಮಾವ ಎಂದಿತು. ತಟ್ಟನೆ ನಿಮ್ಮ ಆಂಟಿ ಥರ ಎಂದು ನಗಲಾರಂಭಿಸಿದ. ಅಷ್ಟರವರೆಗೂ ನಗುತ್ತಿದ್ದ ಧಾತ್ರಿ ಉರಿಗಣ್ಣಿನಿಂದ ಅವನನ್ನೇ ನೋಡಿದಳು. ದಡದಡನೆ ಅವರಿಬ್ಬರೆಡೆ ಬಂದವಳು, ಯಾರ್ರೀ ಯಾರ್ರೀ ರಾಕ್ಷಸಿ? ನಾನಾ? ನೀವು ರಾಕ್ಷಸ, ನಿಮ್ಮ ತಾತ ರಾಕ್ಷಸ, ನಿಮ್ಮ ಅಜ್ಜಿ ರಾಕ್ಷಸಿ. ಹೀಗೆ ಜಗಳವಾಡುತ್ತಿರುವಾಗಲೇ ತೃಪ್ತಿ ಧನುಷ್ ಮಡಿಲಿಂದ ಮಾಯವಾಗಿ ಯಾವ ಮಾಯೆಯಲ್ಲೋ ಹೊರ ಹೋಗಿದ್ದಳು. ಪುಟ್ಟ ನಿಂತ್ಕೋ. ಧನುಷ್ ಕೂಗಿಗೆ ತಿರುಗಿಯೂ ನೋಡದವಳು, ಹೋಗಿ ಮಾವ, ನಾನು ಅಜ್ಜಿ ಜೊತೆ ಮಲಗ್ತೀನಿ ಎಂದು ನಡೆದೇ ಬಿಟ್ಟಿದ್ದಳು. ಇಬ್ಬರು ಅವಕ್ಕಾಗಿ ನಿಂತಿದ್ದರು. ನೋಡಿದ್ಯಾ, ನೀನೇ ಮಾಡಿದ್ದು, ಪಾಪ ಪುಟ್ಟಿ ಏನೋ ಕತೆ ಹೇಳಿದ್ರೆ ಎನ್ನುತ್ತಿರುವಾಗಲೇ ಸೊಂಟಕ್ಕೆ ಸೀರೆ ಸೆರಗನ್ನು ಅವನ ಅತಿ ಸಮೀಪ ಬಂದ ಧಾತ್ರಿ, ಏನು ಕತೆನಾ? ನಿಮ್ಮ ಕತೆಗೆ ನಾನೇ ಸಿಗ್ಬೇಕಾ? ಅದು ರಾಕ್ಷಸಿಯಾಗಿ? ಕಣ್ಣುಗಳೆರಡು ಕೆಂಡದುಂಡೆಗಳಾಗಿದ್ದವು. ಯಾಕೋ ಅವಳ ಆ ಭಂಗಿ ಅವನಲ್ಲಿ ಕೆಣಕುವಂತೆ ಪ್ರೇರೇಪಿಸಿತು. ಹೌದು ಕಣೆ, ಇರೋ ವಿಷಯನೇ ಹೇಳಿದ್ದು. ಬೇತಾಳಕ್ಕೂ ರಾಕ್ಷಸಿಗೂ ಅಷ್ಟೇನು ವ್ಯತ್ಯಾಸ ಇರಲ್ಲ. ನಾನು ಅಷ್ಟೊಂದು ಕೆಟ್ಟವಳದನು? ಕಣ್ಣು ಮೂಗು ಕೆಂಪಾಗಿಸಿ ಕೇಳಿದಳು. ರೇಗಿಸಲು ಹೋದವ ಅವಳ ಜೋಲು ಮುಖ ನೋಡುವಂತಾಗಿ ಪೆಚ್ಚಾಗಿದ್ದ. ಕಣ್ಣುಗಳೆರಡಲು ಗಂಗಾ ಕಾವೇರಿ ಕೆನ್ನೆ ಮೇಲುರುಳಲು ನಾ ಮುಂದು ತಾ ಮುಂದು ಎಂದು ಪೈಪೋಟಿಗಿಳಿದಿದ್ದವು. ಏ ಪುಟ್ಟ, ನಾನು ತಮಾಷೆ ಮಾಡಿದ್ದು ನೋಡು, ನೀನು ನನ್ನ ಬಂಗಾರ ಅಲ್ವಾ, ನನ್ನ ಮುದ್ದು ಅಲ್ವಾ, ಅಳ್ಬೇಡ್ವೆ, ಇನ್ನೊಂದ್ಸಲ ಹೇಳಲ್ಲ, ಸಾರಿ ಪುಟ್ಟ. ಅವಳ ಕೆನ್ನೆ ಮೇಲಿನ ಕಂಬನಿ ತೊಡೆಯುತ್ತಾ ಮುದ್ದುಗರಿದವನ ಎದೆಗೆ ಮೆತ್ತೆಗೆ ಎರಡೇಟು ಹಾಕಿದಳು. ಮೆತ್ತೆಗೆ ರಾಕ್ಷಸಿ ಮತ್ತೆ ಹೇಳಿದವನ ನೂಕಿದಳು ಹುಡುಗಿ. ನೋಡಿ, ನನಗೆ ಸುಮ್ಮನೆ ಕೋಪ ತರಿಸ್ಬೇಡಿ, ಚೆನ್ನಾಗಿರಲ್ಲ. ಆಮೇಲೆ ನಾನೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಏನು ಮಾಡ್ತೀಯ ಬೇತಾಳ? ನೀನು ಏನು ಮಾಡಿದರೂ ನನಗೆ ಓಕೆ. ಅವಳ ಹೂವಂತ ನಡು ಬಳಸಿ ತನ್ನತ್ತ ಎಳೆದ. ಮುಖದ ಅತಿ ಸಮೀಪ ತನ್ನ ಮೊಗವಿಟ್ಟು ಕೇಳಿದ. ಇಬ್ಬರ ಉಸಿರುಗಳು ಕ್ಷಣ ಒಂದಾಗಿದ್ದವು. ಅದರವು ತುಟಿಗಳ ಮೇಲೆ ನಾಲಿಗೆಯನ್ನೊಮ್ಮೆ ಆಡಿಸಿ ಉಗುಳು ನುಂಗಿದವಳು ಅವನು ಎದೆಗೆ ಕೈಯಿಟ್ಟು ಹಿಂದೆ ದೂಡಿದಳಾದರೂ ಅವನಂತೂ ಒಂದಿಂಚು ಸರಿಯಲಿಲ್ಲ. ನಗುತ್ತಲೇ ತನ್ನೆದೆ ಮೇಲಿನ ಕೈಯನ್ನು ಹಿಡಿದು ತುಟಿ ತೋಕಿಸಿ ರಾಕ್ಷಸಿ, ನನ್ನೇ ನುಗ್ತೀಯ ಎಂದಿದ್ದ. ಅವಳ ನಾಚಿಕೆ ಅತಿಯಾಗಿ ತಣ್ಣನೆಯ ರಾತ್ರಿಯಲ್ಲೂ ಬೆವರಿದಳು ಹುಡುಗಿ. ಅವನ ಸ್ಪರ್ಶಕ್ಕೆ ಅವಳಿಗೊಂದು ಹಬ್ಬ. ಅಂಥದರಲ್ಲಿ ತನ್ನನ್ನು ಎದೆಗೂಡಲ್ಲಿ ಬಂದಿಯಾಗುವ ಅವಕಾಶವನ್ನು ಯಾವ ಹೆಣ್ಣು ತಾನೇ ಬಿಟ್ಟಾಳು? ಪುಟ್ಟ ಗುಬ್ಬಿಯಂತೆ ಅವನೆದೆಗೆ ಮೊಗ ಹೊರಗಿಸುತ್ತಲೇ ಅದಕ್ಕಾಗಿ ಕಾದವನಂತೆ ತನ್ನ ಹಿಡಿತವ ಬಿಗಿಗೊಳಿಸಿದ. ಅಮ್ಮ ಜಾನಕಮ್ಮನ ರೂಮಿಗೆ ಹೋಗುವ ಅವಸರದಲ್ಲಿ ಸೋಫಾಕ್ಕೆ ಕಾಲೆಡವಿ ಬಿದ್ದಿದ್ದಳು ತೃಪ್ತಿ. ಹುಣ್ಣಿಮೆ ಚಂದ್ರನನ್ನು ನೋಡುತ್ತಾ ತನ್ನದೇ ಲೋಕದಲ್ಲಿ ಮುಳುಗಿದ್ದ ಹರ್ಷ ಮಗುವಿನ ಅಳುವಿನ ಶಬ್ದಕ್ಕೆ ಹಿಂದೆ ತಿರುಗಿದ. ಕೆಳಬಿದ್ದವಳ ಕಾಲು ತರಚಿ ಗಾಯವಾಗಿತ್ತು. ಅವನ ಕರುಳು ಚುರ್ರೆಂದಿತು. ಅಯ್ಯೋ ಪುಟ್ಟ ಹುಷಾರು ಎಂದವನೇ ಅವಳತ್ತ ಎತ್ತಿ ಕೂರಿಸುತ್ತಾ ಗಾಯದ ಮೇಲೆ ಕೈಯಾಡಿಸಿದ. ಮುಖ ಕಿವುಚಿತು ಮಗು. ಹಾಗೆ ಎತ್ತಿಕೊಂಡು ತನ್ನ ರೂಮಿಗೆ ಕರೆದೊಯ್ದು ಫಸ್ಟ್ ಏಡ್ಸ್ ಮಾಡಿ ಪುಟ್ಟ ಪಟ್ಟಿ ಕಟ್ಟಿ ನಗುತ್ತಾ ಬೇಗ ವಾಸಿಯಾಗುತ್ತೆ, ಹುಷಾರಾಗಿ ನೋಡಿಕೊಂಡು ಓಡಾಡಬೇಕು ಪುಟ್ಟ ಎಂದಾಗ ಅವಳು ಮೂಗು ತಿರುವುತ್ತಾ ನನ್ನ ಹೆಸರು ತಪ್ತಿ ಎಂದಿದ್ದಳು. Wow, nice name. ನಿಮ್ಮ ಅಮ್ಮನ ಹೆಸರು? ತಮಾಷೆಯಾಗಿ ಮರು ಪ್ರಶ್ನಿಸಿದ. ಕೆನ್ನೆ ಮೇಲೆ ಕೈ ಇಟ್ಟು ಕ್ಷಣ ಯೋಚಿಸಿದವಳು ಮಮ್ಮಿ ಎಂದಿದ್ದಳು. ಹೌದಾ, ಸರಿ ಬಾ, ಅಜ್ಜಿ ರೂಮಿಗೆ ನಾನೇ ಬಿಟ್ಟು ಬರ್ತೀನಿ ಎಂದಿದ್ದ.
ಮಗುವಿನ ಪುಟಾಣಿ ಕೈಗಳನ್ನು ತನ್ನ ಹರವಾದ ಕೈಗಳಲ್ಲಿ ಬಂಧಿಸಿದಾಗ ಏನೋ ತಲ್ಲಣ ಶುರುವಾಗಿತ್ತು. ಯಾವುದೋ ಹೊಸ ಭಾವವೊಂದು ಅವನೆದೆಯ ವೀಣೆಯನ್ನು ಮೀಟಿದಂತಾಗಿತ್ತು. ಹೆಮ್ಮೆಯ ಭರವಸೆಯ ಮಿಂಚೊಂದು ಆ ಹಿಡಿತದಲ್ಲಿ ಅಡಕವಾಗಿತ್ತು. ಅವಳನ್ನು ಜಾನಕಮ್ಮ ರೂಮಲ್ಲಿ ಬಿಟ್ಟು ಹಿಂತಿರುಗುವಾಗಲಂತೂ ಯಾವುದೋ ಕಾಣದ ಕೈ ಅವನ ಮನವನ್ನು ಅವಳತ್ತ ಸೆಳೆಯುತ್ತಲೇ ಇತ್ತು. ಅವನನ್ನು ತಬ್ಬಿ ತನ್ನ ಪುಟ್ಟ ತುಟಿಗಳಿಂದ ಅವನ ಕೆನ್ನೆಯನ್ನು ಮುತ್ತಿಟ್ಟಳು ತೃಪ್ತಿ. ಅರ್ಚನಾ ಬಂದು ಮೂರು ದಿನಗಳೇ ಕಳೆದಿದ್ದವು. ಧಾತ್ರಿ ಜೊತೆ ಸೇರಿ ಅಲ್ಪ ಸ್ವಲ್ಪ ಮನೆ ಕೆಲಸವನ್ನು ಕಲಿತಿದ್ದಳು. ಅಷ್ಟು ಬಿಟ್ಟರೆ ಗೆಳತಿಯರಿಬ್ಬರು ಟೆರೆಸ್ ಸೇರಿ ಹರಟೆಯಲ್ಲೇ ಮುಳುಗೇಳುತ್ತಿದ್ದರು. ಹರ್ಷ ಕೂಡ ಆಗಾಗ ಜೊತೆಯಾಗುತ್ತಿದ್ದ. ಅಚ್ಚು, ಇವತ್ತು ಚಿನ್ನು ಮನೆಗೆ ಹೋಗೋಣವಾ? ನೀ ಬಂದು ಇಷ್ಟು ದಿನ ಆದರೂ ನನಗೆ ನೆನಪೇ ಆಗಿಲ್ಲ ನೋಡು. ಹೌದಲ್ವ ಧಾತ್ರಿ? ನಿಮ್ಮಗಳ ಜೊತೆ ಸೇರಿ ನನಗೂ ಎಲ್ಲಾನು ನೆನಪೋಗಿದೆ. ಬಿಟ್ರೆ ಇಲ್ಲೇ ಇದ್ಬಿಡ್ತೀನಿ. ಇಲ್ಲಿಯವರೆಗೂ ಬಂದು ನಿನ್ನ ಚಿನ್ನುನ ನೋಡದೆ ಹೋದರೆ ಏನು ಚಂದ ಅಲ್ವಾ? ಅವಳು ನೀ ಹೇಳ್ದಂಗೆ ಇದ್ದಾಳ ಅಂತ ನಾನೇ ನನ್ನ ಕಣ್ಣಾರೆ ನೋಡಬೇಕು ಎಂದಿದ್ದಳು. ಖಂಡಿತ ಅಚ್ಚು, ಅವಳನ್ನು ನೋಡಿದ ಮೇಲೆ ಹೇಳು ನಾ ಹೇಳಿದ್ರಲ್ಲಿ ಏನು ತಪ್ಪಿದೆ ಅಂತ. ಸರಿ ಸರಿ, ಅವಳ ಗುಣಗಾನ ಮಾಡ್ತಾ ಇರ್ತೀಯೋ ಇಲ್ಲ ದರ್ಶನ ಮಾಡಿಸ್ತೀಯೋ? ತೃಪ್ತಿಯೊಂದಿಗೆ ಧಾತ್ರಿ, ಅರ್ಚನ, ಹರ್ಷನ ಜೊತೆಗೆ ಧನುಷ್ ಕೂಡ ಹರಿಣಿ ಮನೆ ಕಡೆ ಸಾಗಿದ. ಧನುಷ್ ಮನೆಯಿಂದ ಕಾಲ್ನಡಿಗೆಯಲ್ಲೇ ಹೋಗಬಹುದಾದ ಹತ್ತಿರದ ದಾರಿಯಲ್ಲೇ ಎಲ್ಲರೂ ನಡೆದರು. ಸುತ್ತಮುತ್ತಲಿನ ಹಸಿರನ್ನು ಕಣ್ತುಂಬಿಸಿಕೊಳ್ಳುತ್ತಾ ಗೆಳತಿಯ ಕೈ ಹಿಡಿದು ಮುಂದೆ ಸಾಗುತ್ತಿದ್ದಳು ಅರ್ಚನಾ. ಹರ್ಷನ ಮನಸ್ಸೇಕೋ ತಳಮಳ ಶುರುವಿಟ್ಟಿತು. ಅರ್ಧ ಗಂಟೆ ಬಳಿಕ ಎಲ್ಲರೂ ಮನೆಯೊಂದರ ಮುಂದೆ ನಿಂತರು. ಕರೆಗಂಟೆ ಅದುಮಿದ ಧನುಷ್ ಬಾಗಿಲು ತೆರೆದಿದ್ದು ಹರಿಣಿಯೇ. ಎಲ್ಲರೂ ನೋಡಿದವಳ ಮೊಗ ಅರಳಿತು. ಧನು, ಗೊಂಬೆ, ಬನ್ನಿ ಬನ್ನಿ ಎಲ್ಲರೂ. ಇಷ್ಟೊತ್ತಿಗೆ ನೀವೆಲ್ಲ ಬರ್ತೀರಾ ಅಂತ ಗೆಸ್ಸೇ ಮಾಡಿರಲಿಲ್ಲ. ಮೊದಲೇ ಹೇಳಿದರೆ ಏನಾದರೂ ಮಾಡಬಹುದಿತ್ತು. ಒಂದೇ ಸಮನೆ ಹೇಳುತ್ತಾ ಸೋಫಾ ಮೇಲೆ ಕೂರುವಂತೆ ಸನ್ನೆ ಮಾಡಿದಳು. ಸಾರಿ ಚಿನ್ನು, ನಿಂಗೆ ಡಿಸ್ಟರ್ಬ್ ಆಯ್ತಾ? ಇವಳು ಅರ್ಚನಾ ಅಂತ, ಅದೇ ನನ್ನ ಬಾಂಬೆ ಫ್ರೆಂಡ್. ಇವಳಿಗೆ ನಿನ್ನ ನೋಡಬೇಕು ಅನ್ನೋ ಆಸೆ ಸೊ ಎನ್ನುತ್ತಾ ಹರಿಣಿಯ ಕೈ ಹಿಡಿದು ಕಣ್ಣು ಕಿರಿದು ಮಾಡಿದಳು ಧಾತ್ರಿ. ಅಷ್ಟೊತ್ತಿಗಾಗಲೇ ಲಲಿತಮ್ಮ ಎಲ್ಲರಿಗೂ ಕಾಫಿ ಹಿಡಿದು ತಂದಿದ್ದರು. ಆದರೆ ಹರ್ಷ ಅಲ್ಲಿ ಇರಲಿಲ್ಲ. ಅಚ್ಚು, ಹರ್ಷ ಕಣ್ಣಲ್ಲೇ ಎಲ್ಲಿ ಅಂತ ಕೇಳಿದಳು ಧಾತ್ರಿ. ಅವ್ರಿಗೆ ಯಾರದೋ ಫೋನ್ ಬಂತು ಅಂತ ಹೊರಗಡೆನೆ ಮಾತಾಡ್ತಾ ಇದ್ದಾರೆ, ಇರಿ ನಾನೇ ನೋಡಿ ಬರ್ತೀನಿ. ಧನುಷ್ ಸೋಫಾದಿಂದ ಮೇಲೇಳುವುದಕ್ಕೂ ಬಾಗಿಲ ಬಳಿ ಹರ್ಷ ಬರುವುದಕ್ಕೂ ಸರಿಯಾಗಿತ್ತು. ಅರ್ಚನಾ ನಗುತ್ತಲೇ ಅವನ ಬಳಿ ಹೋಗಿ ಕೈ ಹಿಡಿದು ಕರೆತಂದಿದ್ದಳು. ಚಿನು, ಇವರು ಹರ್ಷ ಅಂತ, ಅರ್ಚನಾ ಮದುವೆ ಆಗೋ ಹುಡುಗ ಎಂದಾಗ ಹರ್ಷ ಕೈ ಎತ್ತಿ ಮುಗಿದಿದ್ದ. ಆದರೆ ಹರಿಣಿ ಮಾತ್ರ ಮಾತು ಹೊರಡದೆ ಒಂದೇ ಸಮನೆ ಅವನನ್ನೇ ದೃಷ್ಟಿಸಿದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.